ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತಿಂಡಿಯೆಲ್ಲ ತಿಂದು ಕೆಳಗಡೆ ಹೋಗಿ ಬೆಕ್ಕಿಗೆ ಇನ್ನೊಂದು ಮರಿ ಇದೆಯಲ್ಲ, ಅದಕ್ಕೊಂದು ಪೀಸು ಚಿಕನ್ ಹಾಕಿ ಅದಕ್ಕೆ ಹಾಕುವಾಗ ಇವಳು ನನ್ನನ್ನಂತೂ ಸುಮ್ಮನೆ ಬಿಡಲ್ಲ, ಇಲ್ಲಾಂದರೆ ಅದಕ್ಕೆ ಹಾಕುವಾಗ ಅದನ್ನೇ ಕಿತ್ಕೊಂಡು ತಿಂದ್ಬಿಡುತ್ತೆ ಆ ಥರ. ಅದಕ್ಕೆ ಇದಕ್ಕೊಂದು ಪೀಸ್ ಹಾಕ್ಬಿಟ್ಟು ಅದಕ್ಕೆ ಹಾಕಿ ಬಂದಿದ್ದೀನಿ. ಅದು ಸ್ವಲ್ಪ ನಿಧಾನ ತಿನ್ನೋದು, ತಿಂತಾಯಿದೆ. ಹಾಗೆ ಒಂದಷ್ಟು ಕೈಯಲ್ಲಿ ವಾಶ್ ಮಾಡುವಂಥ ಬಟ್ಟೆಗಳಿತ್ತು, ಅದನ್ನು ಇವಾಗ ವಾಶ್ ಮಾಡಬೇಕು. ಟೈಮ್ ಬಂದು 10:10 ಆಗಿದೆ. ಓಕೆ, ಕೆಳಗಡೆಯಿಂದ ಬಂದಲ್ಲ ಅದಕ್ಕೆ. ಓಕೆ ಫ್ರೆಂಡ್ಸ್, ಹಾಗೆ ಇದನ್ನೆಲ್ಲ ಮಾಡ್ತೀನಿ. ಮಾಡಿಬಿಟ್ಟು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಒಂದು ಬೆಡ್ಶೀಟ್ ಇತ್ತು ಕೌಶಿದು, ಅದನ್ನು ಮಿಷಿನ್ಗೆ ಹಾಕಿದ್ದೆ, ಹಾಕಿ ಒಣಗಾಕ ಕೂಡ ಬಂದಿದ್ದೀನಿ. ಇದೆಲ್ಲ ನೀರೆಲ್ಲ ಸೋರ್ಲಿ ಅಂತೇಳಿ ಪೈಪ್ನ ಈ ಥರ ಬಿಡೋದು, ಇಲ್ಲಾಂದರೆ ಆ ಪೈಪ್ ಎಲ್ಲ ಸ್ವಲ್ಪ ಬ್ಲಾಕ್ ಆದಂಗೆ ಆಗ್ಬಿಡುತ್ತೆ ಕಪ್ಪಗೆ. ಸ್ವಲ್ಪ ದಿನ ಆದಮೇಲೆ ಚಕ್ಕೆ ಚಕ್ಕೆ ಥರ ಉದುರುತ್ತೆ. ಅದಕ್ಕೆ ಒಂದ್ಸಲ ನೀರನ್ನೆಲ್ಲ ಚೆನ್ನಾಗಿ ಸೋರೋ ಥರ ಇಟ್ಬಿಟ್ಟು ಆಮೇಲೆ ಅದನ್ನು ಒಂದು ದಾರ ಹಾಕಿ ಕಟ್ಬಿಡ್ತೀನಿ. ಅಲ್ಲಿ ಮೊರ ಕಾಣಿಸ್ತಿದೆ ನೋಡಿ, ಬೆಳಕಿಗೆ ಅಷ್ಟು ಕಾಣಿಸ್ತಾ ಇಲ್ಲ, ಇವಾಗ ಕಾಣಿಸ್ತಾ ಇದೆ ನೋಡಿ. ಆ ಏರಿಯಲ್ಲಿ ಇದಿದೆಯಲ್ಲ ಲಿಕ್ವಿಡ್, ಅದರಿಂದ ಮೊರ, ಅದರಿಂದ ಇದನ್ನು ಸುತ್ತಬಿಟ್ಟು ಕಟ್ಟಿಟ್ಬಿಡ್ತೀನಿ. ಓಕೆ, ಹಾಗೆ ಇಲ್ಲಿ ಅಕ್ಕಿನ ಕ್ಲೀನ್ ಮಾಡೋದಕ್ಕೆ ಬಂದಿದ್ದೀನಿ. ಅಂದರೆ ರೇಷನ್ ಅಕ್ಕಿ, ಅದರಲ್ಲಿ ಸ್ವಲ್ಪ ನುಚ್ಚಕ್ಕಿ ಎಲ್ಲ ಬಂದಿರುತ್ತಲ್ಲ, ಅಂದರೆ ಸಣ್ಣ ಸಣ್ಣ ಅಕ್ಕಿ ಎಲ್ಲ ಇರುತ್ತಲ್ಲ, ಅದನ್ನು ಕ್ಲೀನ್ ಮಾಡಬೇಕು. ಹಾಗೆ ಅಕ್ಕಿ ಹಿಟ್ಟು ಮಾಡಿಸೋಣ ಅಂತೇಳಿ ಇವಾಗ ಫಸ್ಟು ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹಿಟ್ಟು ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೊದಲೆಲ್ಲ ಹೇಗೆ ಮಾಡ್ತಿದ್ದೆ ಅಂದರೆ ಫಸ್ಟು ತೊಳೆದು ಒಣಗಾಕ್ಬಿಟ್ಟು ಆಮೇಲೆ ಕ್ಲೀನ್ ಮಾಡ್ಕೊತಿದ್ದೆ. ಇವಾಗ ಫಸ್ಟೇ ಕ್ಲೀನ್ ಮಾಡಿಬಿಡೋಣ ಅಂತೇಳಿ. ಯಾಕೆಂದರೆ ಆಮೇಲೆ ಕ್ಲೀನ್ ಮಾಡೋಕ್ಕೋದ್ರೆ ಅಕ್ಕಿನೆಲ್ಲ ತೊಳೆದಿರ್ತೀವಲ್ಲ, ಅದ್ರದ್ದು ಏನಾಗುತ್ತೆ ಅಂದರೆ ತೊಳೆದು ಒಣಗಾಕ್ದಾಗ ನುಚ್ಚಕ್ಕಿ ಎಲ್ಲ ಜಾಸ್ತಿ ಬರುತ್ತೆ, ಅಂದರೆ ಪುಡಿ ಪುಡಿ ಥರ ಆಗೋಗಿರುತ್ತೆ. ಆವಾಗ ಕ್ಲೀನ್ ಮಾಡಿದಾಗ ಜಾಸ್ತಿ ನುಚ್ಚಕ್ಕಿ ಬಂದ್ಬಿಡುತ್ತೆ. ಅದರಿಂದ ಫಸ್ಟೇ ತೊಳೆದ್ಬಿಟ್ಟು ಒಣಗಾಕೋಣ ಅಂತೇಳಿ ಇವಾಗ ಅದಕ್ಕೆ ಮೊದಲೇ ಕ್ಲೀನ್ ಮಾಡಬೇಕಲ್ವ, ಅದಕ್ಕೆ ಈಗ ಕ್ಲೀನ್ ಮಾಡೋದಕ್ಕೆ ಇಲ್ಲೆಲ್ಲ ಕಸ ಎಲ್ಲ ಏನಿದೆ ಇದನ್ನೆಲ್ಲ ಗೂಡಿಸ್ಬಿಟ್ಟು ಆಮೇಲೆ ಅಕ್ಕಿನ ಕ್ಲೀನ್ ಮಾಡಬೇಕು. ಕ್ಲೀನೆಲ್ಲ ಆದಮೇಲೆ, ಅಂದರೆ ಕಸ ಎಲ್ಲ ಗುಡಿಸಿ ಎಲ್ಲ ಆದಮೇಲೆ ಒಂದ್ರಿ ಇದೆಯಲ್ಲ, ಅಕ್ಕಿ ತಿರಿಯೋ ಒಂದ್ರಿ ಮತ್ತು ರಾಗಿ ತಿರಿಯೋ ಒಂದ್ರಿ, ಆ ಥರ ಒಂದ್ರಿಗಳಿರುತ್ತೆ. ನನಗೆ ಇಲ್ಲಿ ಅಕ್ಕಿ ತಿರಿಯೋದು ಮಾತ್ರ ಇಟ್ಕೊಂಡಿದ್ದೀನಿ ನಾನು, ಅದು ಯೂಸ್ ಆಗುತ್ತೆ ಅಂತೇಳಿ. ರಾಗಿದೆಲ್ಲ ಮಿಷಿನ್ ಬಂದಿದೆ, ಮಿಷಿನಲ್ಲಿ ತೊಗೊಂಡೋಗಿ ಹಾಕಿದ್ರೆ ಅಲ್ಲೇ ಕ್ಲೀನ್ ಮಾಡಿ ಕೊಡ್ತಾರೆ. ಅಕ್ಕಿದು ಮಾತ್ರ ನನಗೆ ಹೀಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಬೇಕಾಗುತ್ತೆ ಅಂತೇಳಿ ತಂದಿಟ್ಕೊಂಡಿದ್ದೀನಿ. ಇವಾಗ ಅಕ್ಕಿನ ಒಂದು ಸರಿ ತಿರುಗ್ಬಿಟ್ಟು, ಅಂದರೆ ಸಣ್ಣ ಸಣ್ಣ ನುಚ್ಚಕ್ಕಿರುತ್ತೆ, ಒಂದೊಂದು ಸರಿ ಜಾಸ್ತಿನೇ ನುಚ್ಚು ಬರುತ್ತೆ, ಒಂದೊಂದು ಸರಿ ಕಡಿಮೆ ನುಚ್ಚು ಬರುತ್ತೆ.
ಇದರಲ್ಲಿ ನುಚ್ಚಕ್ಕಿ ಎಲ್ಲ ಏನಿದೆ ಅದನ್ನೆಲ್ಲ ಎತ್ತಿಟ್ಕೊಳ್ತೀನಿ, ಅದೇನು ಯೂಸ್ ಮಾಡಲ್ಲ. ಮೇಲೆ ಪಕ್ಷಿಗಳಿಗೆ ಅದು ಇದಕ್ಕೆ ಯೂಸ್ ಮಾಡ್ತೀನಿ ಅಷ್ಟೇ. ಕಲ್ಲು ಒಂದೊಂದರಲ್ಲಿ ಇರುತ್ತೆ, ಒಂದೊಂದರಲ್ಲಿ ಇರೋದಿಲ್ಲ. ಭತ್ತಗಳಿರುತ್ತೆ, ಭತ್ತ ಮಾತ್ರ ತೆಗೆದಾಕ್ತೀನಿ. ಕಲ್ಲು ಇದ್ದರೆ ಯಾವಾಗಲಾದ್ರೂ ಒಂದೊಂದು ಸಲ ಸಿಗುತ್ತೆ. ದಪ್ಪ ಕಲ್ಲಿರುತ್ತೆ, ಸಣ್ಣ ಸಣ್ಣ ಕಲ್ಲೆಲ್ಲ ನನಗೆ ಅಷ್ಟು ಒನೆಯೋದಕ್ಕೆಲ್ಲ ಬರಲ್ಲ. ಸಣ್ಣ ಕಲ್ಲೆಲ್ಲ ಇದ್ದರೆ ಆದಷ್ಟು ಒಂದು ಮೊರದಲ್ಲಿ ಸೋಸಬೇಕಾದ್ರೇ ಅದನ್ನ ನೀಟಾಗಿ ಸೋಸಿ ಇಟ್ಕೊಬಿಡ್ತೀನಿ. ಆದರೆ ಒನೆಯೋದಕ್ಕೆಲ್ಲ ಅಷ್ಟೊಂದು ಬರಲ್ಲ, ಟ್ರೈ ಮಾಡ್ತೀನಿ ಮಾತ್ರ, ಒನೆಯೋಕ್ಕೆ ಬರೋದೇ ಇಲ್ಲ ಅಂತಲ್ಲ, ಟ್ರೈ ಮಾಡ್ತೀನಿ. ಏನಾದರೂ ತುಂಬ ಏನಾದರೂ ಕಲ್ಲಿದ್ದರೆ ಅಥವಾ ನನಗೆ ಅಕ್ಕಿಯಲ್ಲಿ ಕಲ್ಲಿದೆ ಅನ್ನಿಸ್ತಾ ಇದ್ದರೆ ಟ್ರೈ ಮಾಡ್ತೀನಿ. ಆದರೆ ಅಷ್ಟೊಂದು ನೀಟಾಗೇನೂ ಬರೋದಿಲ್ಲ, ಆದರೆ ಟ್ರೈ ಮಾಡ್ತೀನಿ ಅಷ್ಟೇ. ಇವಾಗ ಅಕ್ಕಿ ಏನಿದೆ ಅದನ್ನೆಲ್ಲ ನೀಟಾಗಿ ಒಂದ್ರಿ ಆಡಿ ಇಟ್ಬಿಟ್ಟಿದ್ದೀನಿ. ಇವಾಗ ಭತ್ತ ಇದೆಯಾ ಮತ್ತು ಕಲ್ಲೆಲ್ಲ ಇದೆಯಾ ಅದೆಲ್ಲ ನೋಡ್ತಾ ಇರ್ತೀನಿ. ಹಾಗೇ ಈ ರೇಷನ್ ಅಕ್ಕಿಯಲ್ಲಿ ಏನಂದರೆ ಈ ದಾರ ಅದೆಲ್ಲ ಇರುತ್ತೆ ಒಂದೊಂದು ಸರಿ, ದಾರಗಳು ಏನೇನೋ ದಾರಗಳು ಅಂದರೆ ಚೀಲ ಎಲ್ಲ ಬಿಚ್ಚುತ್ತಾರೆ ನೋಡಿ, ಆವಾಗೆಲ್ಲ ದಾರ ಇರುತ್ತೆ ಅನಿಸುತ್ತೆ, ಅದೆಲ್ಲ ಅಕ್ಕಿ ಒಳಗಡೆನೇ ಇರುತ್ತೆ. ಮತ್ತು ಇನ್ನೊಂದೇನೆಂದರೆ ಈ ರೇಷನ್ ಅಕ್ಕಿಯಲ್ಲಿ ಕಲರ್ ಕಲರ್ ಅಕ್ಕಿ ಇರುತ್ತೆ, ನೀವು ನೋಡಿದ್ದೀರೋ ಏನೋ ಗೊತ್ತಿಲ್ಲ, ನಾನು ತುಂಬ ಸರಿ ನೋಡಿದ್ದೀನಿ. ಏನಕ್ಕೆ ಆ ಥರ ಇರುತ್ತೆ ಅಂತ ಗೊತ್ತಿಲ್ಲ. Green colour, blue colour, pink colour, ಈ ಥರ ಒಂದೊಂದು ಅಕ್ಕಿ ಇರುತ್ತೆ, ಆ ಥರ ಕಲರ್ ಇರುತ್ತೆ. ಏನಕ್ಕೆ ಆ ಥರ ಇರುತ್ತೆ ಏನೋ ಗೊತ್ತಿಲ್ಲ, ನನಗೆ ಸಿಗ್ತಾ ಇರುತ್ತೆ. ಇವಾಗ ಅಕ್ಕಿನೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಎಲ್ಲ ಆದಮೇಲೆ ಇಷ್ಟು ನುಚ್ಚಕ್ಕಿ ಬಂದಿದೆ. ಅಂದರೆ ಇದು ಒಂದು ಪಾವು ಅಂತ ಹೇಳ್ತೀವಿ ನೋಡಿ, ಒಂದು ಪಾವ್ನಷ್ಟಿದೆ. ಇವಾಗ ಇದನ್ನು ತೊಗೊಂಡೋಗಿ ಮೇಲೆ ತೊಗೊಂಡೋಗ್ತಿಲ್ಲ, ಇದನ್ನು ಕೆಳಗಡೆ ತೊಗೊಂಡೋಗಿ ಪಕ್ಷಿಗಳಿಗೆ ಹಾಕೋಣ ಅಂತ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲೂ ಸ್ವಲ್ಪ ಸ್ವಲ್ಪ ಅಕ್ಕಿನ ಹಾಕಿರ್ತೀವಿ, ಯಾಕೆಂದರೆ ಪಕ್ಷಿಗಳು ಪಾರಿವಾಳ ಪಕ್ಷಿ ಎಲ್ಲ ಬರುತ್ತೆ. ಇಲ್ಲೂ ಕೂಡ ಬಂದು ಯಾವಾಗ ಬರುತ್ತೆ ಅಂದರೆ ಮೇಲೆ ಫುಲ್ಲು ಖಾಲಿಯಾಗಿರುತ್ತೆ ನೋಡಿ ಅಕ್ಕಿ, ಆ ಟೈಮಲ್ಲಿ ಇಲ್ಲಿ ಬಂದು ತಿನ್ನುವಂಥದ್ದು. ಅದಕ್ಕೆ ಇಲ್ಲೂ ಸ್ವಲ್ಪ ಸ್ವಲ್ಪ ಹಾಕಿರ್ತೀವಿ. ಇಲ್ಲಿ ಜಾಸ್ತಿ ಖಾಲಿಯಾಗಲ್ಲ, ಮೇಲೆ ಖಾಲಿ ಆಗಿದೆ, ಮೇಲೆ ಖಾಲಿಯಾಗಿದೆ ಅಂದರೆ ಮಾತ್ರ ಅದು ಇಲ್ಲಿ ಬಂದು ತಿನ್ನುತ್ತೆ, ಇಲ್ಲಾಂದ್ರೇನು ಇಲ್ಲಿ ಬರಲ್ಲ. ಯಾಕೆಂದರೆ ಮೇಲೆ ಅದಕ್ಕೆ ಸಾಕಷ್ಟು ಹಾಕಿರ್ತೀನಿ, ಅದಕ್ಕೆ ಅವಶ್ಯಕತೆ ಇರಲ್ಲ. ಒಂದೊಂದು ದಿನ ಏನಾಗಿರುತ್ತೆ ಅಂದರೆ ಮರ್ತಿರ್ತೀನಲ್ಲ, ಅಂಥ ಟೈಮಲ್ಲಿ ಮಾತ್ರ ಅದು ಇಲ್ಲಿ ಬಂದು ತಿನ್ನುತ್ತೆ ಅಷ್ಟೇ, ಇನ್ನೇನಿಲ್ಲ. ಓಕೆ, ಅಲ್ಲಿ ಅಕ್ಕಿ ಎಲ್ಲ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಅಕ್ಕಿ ಉಳ್ಕೊಳ್ತು, ಅದನ್ನು ಅಲ್ಲೊಂದು ಡಬ್ಬ ಇಟ್ಟಿದ್ದೀನಿ, ಆ ಡಬ್ಬಕ್ಕೆ ಹಾಕ್ಬಿಟ್ಟು, ಯಾಕೆಂದರೆ ಮೋಹನ್ ಮಾಮ ಕೆಳಗಡೆ ಸ್ವಲ್ಪ ಹಿಂದೆನೂ ಪಕ್ಷಿಗಳು ಬರ್ತಿರುತ್ತೆ, ಅಲ್ಲಿ ಕೆಳಗಡೆ ಸ್ವಲ್ಪ ಚೆಲ್ಬಿಟ್ಟು ಬರ್ತಾರೆ, ಅದಕ್ಕೆ ಆ ಡಬ್ಬಕ್ಕೆ ಫುಲ್ ಮಾಡಿಬಿಟ್ಟು ಆಮೇಲೆ ನಾನು ಆ ಮನೆಗೆ ಬಂದಿದ್ದೆ. ಇಲ್ಲಿ ಅಳಿಲ್ಗಳು ಆಟ ಆಡ್ತಿದೆ, ಅಷ್ಟು ಕ್ಲಿಯರಾಗಿ ನಿಮಗೆ ಗೊತ್ತಾಗ್ತಿಲ್ಲ. ಹಾಗೆ ಪಕ್ಷಿಗಳು ಕೂಡ ಇದೆ.
ನಾನು ಮೊನ್ನೆ ಏರಿಯಲ್ದು ಲಿಕ್ವಿಡ್ ಏನಿದೆ ಆ ಲಿಕ್ವಿಡ್ನ ಏನು ಪ್ಯಾಕೆಟ್ ಕವರ್ ಅನ್ನೋದಕ್ಕಿಂತ ಪ್ಯಾಕೆಟ್, ಹೌದು ಪ್ಯಾಕೆಟ್ ಅದು ಅಂದರೆ 6 kg packet ಆ ಥರದ್ದೆಲ್ಲ ತೊಗೊಬರ್ತೀನಿ. ನಿನ್ನೆ ಏನು ಮಾಡಿದೆ, ಖಾಲಿಯಾಗಿತ್ತು ಅಂತ, ನಿನ್ನೆ ಎಲ್ಲ ಮೊನ್ನೆ ಅನಿಸುತ್ತೆ, ಖಾಲಿಯಾಗಿದೆ ಅಂದ್ಬಿಟ್ಟು ಆ ಏರಿಯಲ್ದು ಡಬ್ಬ ಏನಿದೆ ಅದಕ್ಕೆ ಆ ಲಿಕ್ವಿಡ್ನ ಹಾಕಿದೆ. ಆವಾಗ ಏನಾಗಿದೆ, ಸ್ವಲ್ಪ ಲಿಕ್ವಿಡು ಚೆಲ್ಲೋಯ್ತು. ಲಿಕ್ವಿಡ್ ಚೆಲ್ಲೋಯ್ತು. ಆವಾಗ ನಾನೇನು ಮಾಡಿದೆ, ಫುಲ್ ಆದಮೇಲೆ ನೀಟಾಗಿ ತೊಳೆದು ಅದನ್ನು ಡಬ್ಬನ ಇಟ್ಬಿಟ್ಟು ಇನ್ನು ಉಳ್ದಿತ್ತಲ್ಲ ಕೆಳಗಡೆ ಸುಮಾರು ಒಂದು ಬೌಲ್ಗಿನ ಜಾಸ್ತಿನೇ ಚೆಲ್ಲೋಗಿತ್ತು. ನಾನೇನು ಮಾಡಿದೆ, ಸರಿ ಆಯಿತು ಅಂದ್ಬಿಟ್ಟು ಅದೇನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಒಂದು ಬೌಲ್ ತೊಗೊಬಂದ್ಬಿಟ್ಟು ಸ್ಟೀಲ್ ಬೌಲು, ಆ ಬೌಲ್ಗೆಲ್ಲ ನೀಟಾಗಿ ತೆಗೆದು ಆ ಬೌಲಲ್ಲಿ ತುಂಬಿದೆ. ತೋರಿಸ್ತೀನಿ ಇಲ್ಲಿ ಸ್ಟೀಲ್ ಬೌಲು, ಅದು ಆ ಮಾರ್ಕು ಒಂಥರ ಆಗ್ಬಿಟ್ಟಿದೆ. ಅಲ್ಲಿ ಮ್ಯಾಟ್ ಇದೆ, ಕಾಣಿಸುತ್ತಾ ನಿಮಗೆ? ಅಬ್ಸರ್ವ್ ಮಾಡಿದ್ರೆ ಅಷ್ಟೇ ಕಾಣಿಸುತ್ತೆ. ಈ ಪ್ಲೇಸ್ ಏನಿದೆ ಇದು ಒಂಥರ ವೈಟ್ಗೆ ಆಗ್ಬಿಟ್ಟಿದೆ. ಯಾಕೆಂದರೆ ಈ ಪ್ಲೇಸಲ್ಲೇ ಅದು ಲಿಕ್ವಿಡ್ ಎಲ್ಲ ಬಿದ್ದೋಗಿದ್ದು. ಒಂಥರ ಇಲ್ಲಿ ಹತ್ರದಿಂದ ನೋಡಿದ್ರೆ ಏನೂ ಗೊತ್ತಾಗಲ್ಲ, ಆದರೆ ನನಗೆ ಇಲ್ಲಿಂದ ನೋಡಿದರೆ ಅದು ಒಂಥರ ನೋಡಿ, ಅಬ್ಸರ್ವ್ ಮಾಡಿ ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ಸರ್ಕಲ್ ಶೇಪಲ್ಲಿ ನಾನು ಹೆಂಗೆಲ್ಲ ಅದನ್ನ ತೆಗೆದು ಬೌಲ್ಗೆ ಹಾಕ್ಕೊಂಡಿದ್ದೀನಿ, ಅದೆಲ್ಲ ಮಾರ್ಕಲ್ಲಿ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಅದೇ ಒಂಥರ ವೈಟ್ ಪ್ಯಾಚಸ್ ಥರ ಆಗಿಬಿಟ್ಟಿದೆ. ನಾನೇನು ಮಾಡಿದೆ, ಆ ಬೌಲ್ಗೆ ಎಲ್ಲ ತುಂಬಿಸ್ದೆ. ಸ್ಟೀಲ್ ಬೌಲ್ ತುಂಬ ಆಯಿತು. ಉಳ್ದಿದ್ದನ್ನ ಈ ಬೌಲ್ ನೋಡ್ತಿದ್ದೀರಾ, ಈ ಬೌಲಲ್ಲಿ ಒಂದು ಮುಕ್ಕಾಲು ಬೌಲು ತುಂಬಿಸ್ಬಿಟ್ಟು ಉಳ್ದಿರೋದನ್ನ ಈ ಅಡುಗೆ ಮನೆ ಬಟ್ಟೆಗಳೆಲ್ಲ ಬರುತ್ತೆ ನೋಡಿ, ಅದಕ್ಕೆ ಅದರಲ್ಲಿ ಒರೆಸ್ಬಿಟ್ಟು ಅದನ್ನು ಬಟ್ಟೆನೆಲ್ಲ ತೊಳೆದ್ಬಿಟ್ಟು ಒಣಗಾಕ್ಬಿಟ್ಟೆ. ಓಕೆ ಆಯಿತಾ. ನಿನ್ನೆ ಮತ್ತೆ ಮಿಷಿನ್ಗೇನು ಬಟ್ಟೆ ಹಾಕಿಲ್ಲ. ಇದನ್ನೇನು ಮಾಡಿದೆ ನಾನು, ಈ ಪ್ಲೇಸ್ ಏನಿದೆ ಈ ಪ್ಲೇಸಲ್ಲೇ ಇಟ್ಟಿದ್ದೆ. ನಿನ್ನೆ ಸೋಮವಾರ ಆಗಿರೋದಲ್ಲ, ಸೋಮವಾರ ಮಂಗಳವಾರ, ಇವತ್ತು ಕೌಶಿದು ಬೆಡ್ಶೀಟ್ನ ಮಿಷಿನ್ಗೆ ಹಾಕೋಣ ಅಂತೇಳಿ ಹಾಕಿದಾಗ ಹೇಗಿದ್ರು ಇದೇ ಲಿಕ್ವಿಡ್ ಇದೆಯಲ್ಲ ಇದನ್ನೇ ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಲಿಕ್ವಿಡ್ನ ತೊಗೊಳಕ್ಕೆ ಅಂತೇಳಿ ಬರ್ತೀನಿ. ಇಲ್ಲಿ ಲಿಕ್ವಿಡು ಒಂದು ಮುಕ್ಕಾಲು ಭಾಗ ಇರುವಂಥ ಲಿಕ್ವಿಡು ಎಷ್ಟಿದೆ ಅಂದರೆ ಅರ್ಧಕ್ಕಿಂತ ಕಡಿಮೆ ಅಷ್ಟಾಗ್ಬಿಟ್ಟಿದೆ. ಅಂದರೆ ಕಾಲು ಭಾಗಕ್ಕಿಂತ ಜಾಸ್ತಿ, ಅರ್ಧಕ್ಕಿಂತ ಕಡಿಮೆ ಆಗಿಬಿಟ್ಟಿದೆ. ನನಗೆ ಶಾಕ್ ಆಗೋಯ್ತು. ಏನಪ್ಪ ನಾನೇನು ಅನ್ಕೋಬಿಟ್ಟೆ ಅಂದರೆ, ಅವ್ರು ಲಿಕ್ವಿಡ್ನ ಬೌಲ್ಗೆ ಹಾಕ್ಬಿಟ್ಟಿದ್ನಲ್ಲ, ಅದರಿಂದ ಲಿಕ್ವಿಡ್ ಏನಾಗ್ಬಿಟ್ಟಿದೆ ಅಂದರೆ ಡ್ರೈ ಆಗಿಬಿಟ್ಟಿದೆ ಅಂತೇಳಿ ನಾನೇ ತಿಳ್ಕೊಂಡಿದ್ದೀನಿ ಆ ಥರ ಲಿಕ್ವಿಡ್ನ ನೋಡಿಬಿಟ್ಟು. ಆಮೇಲೆ ಈ ಥರನೂ ಆಗುತ್ತಾ ನೋಡಿ, ಬೌಲ್ಗೆ ಹಾಕಿದರೆ ಡ್ರೈ ಆಗಿಬಿಟ್ಟಿದೆ ಲಿಕ್ವಿಡ್ ಅಂತ ನನಗೆ ನಾನೇ ಅಂದ್ಕೊಬಿಟ್ಟೆ, ಆ ಥರ ಆಗಿದೆ ಅಂತೇಳಿ. ಮತ್ತು ಸರಿ ಆಯಿತು ಅಂದ್ಬಿಟ್ಟು ಬನ್ನಿ ತೋರಿಸ್ತೀನಿ. ಮತ್ತೆ ಮತ್ತೇನು ಮಾಡಿದೆ ನಾನು, ಇವಾಗ ಬೆಳಿಗ್ಗೆ ಕಿಚನಲ್ಲಿ ಪಾತ್ರೆ ಎಲ್ಲ ತೊಳಿತಾ ಇದ್ದೆ. ನಾನು ಪಾತ್ರೆ ಎಲ್ಲ ತೊಳಿಬೇಕಾದ್ರೆ ನನಗೆ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಇದೇನು ಗೊತ್ತಾಗಲ್ಲ, ಕಾಣಿಸಲ್ಲ. ಅಂದರೆ ಕಿಟಕಿಯಿಂದ ಇಲ್ಲೇನು ಗೊತ್ತಾಗಲ್ಲ. ಇಲ್ಲೊಂದು ಮೊಳೆ ಎಲ್ಲ ಹಾಕಿದ್ದೀನಿ, ಅಂದರೆ ಸ್ವಲ್ಪ ಗಾಳಿ ಬರಲಿ ಅಂತೇಳಿ, ಅದು ಓಪನ್ ಆಗಲ್ಲ ಅದರಿಂದ ಇಲ್ಲೇನು ಗೊತ್ತಾಗಿಲ್ಲ ನನಗೆ, ಅಬ್ಸರ್ವ್ ಮಾಡಿಲ್ಲ ನಾನು. ಆ ಬೌಲ್ ಇಷ್ಟು ಕಡಿಮೆ ಆಗಿದೆಯಲ್ಲ, ಚೆಲ್ಲೋಗಿದೆಯಾ ಏನು ಅಂತ ಅಬ್ಸರ್ವೇ ಮಾಡಿಲ್ಲ. ಆಮೇಲೆ ಬಂದ್ಬಿಟ್ಟು ಇಲ್ಲಿ ಪಾತ್ರೆ ತೊಳಿತಿದ್ದೀನಿ. ಪಾತ್ರೆ ತೊಳಿಬೇಕಾದ್ರೆ ಇಲ್ಲಿ ನಿಂತ್ಕೊಂಡಿದ್ರೆ ಲೈಟಾಗಿ ಆ ಏರಿಯಲ್ದು ಲಿಕ್ವಿಡ್ದು ಸ್ವಲ್ಪ ಲೈಟಾಗಿ ಸ್ಮೆಲ್ ಬರುತ್ತೆ, ಅಂದರೆ ಒಳ್ಳೆ ಘಮ ಇದೆ, ಅದ್ರದ್ದು ಸ್ಮೆಲ್ ಬರ್ತಾಯಿತ್ತು. ಆವಾಗ ನಾನು ಅಂದ್ಕೊಂಡೆ ಏನಾದರೂ ಈ ಗೋಡೆ ಮೇಲೆ ಏನಾದರೂ ಚೆಲ್ಲೋಗಿದೆಯಾ ಅಂತ ಸುಮ್ಮನೆ ಹೀಗೆ ಅಬ್ಸರ್ವ್ ಮಾಡಿದೆ. ಹೀಗೆ ಅಬ್ಸರ್ವ್ ಮಾಡಿದ್ರೆ ಅಷ್ಟು ಗೊತ್ತಾಗಲ್ಲ, ಆದರೂ ಇಲ್ಲೇ ಪಾತ್ರೆ ತೊಳಿತಾ ಇರೋದ್ರಿಂದ ಅದು ಪದೇ ಪದೇ ಲೈಟಾಗಿ ನೋಡಿ ಇವಾಗಲೂ ಕೂಡ ಸ್ಮೆಲ್ ಬರ್ತಾ ಇದೆ. ಅದು ಗಾಳಿ ಏನಾದರೂ ಬೀಸಿದಾಗ ಆ ಥರ ಟೈಮಲ್ಲಿ ಅದು ಲೈಟಾಗಿ ಮೂಗಿಗೆ ಸ್ಮೆಲ್ ಬರ್ತಾನೆ ಇದೆ. ಆಮೇಲೆ ನಾನೇನು ಮಾಡಿದೆ, ಹತ್ತಿರ ಹೋಗ್ಬಿಟ್ಟು ಇಲ್ಲಿ ನೋಡ್ತೀನಿ, ಲಿಕ್ವಿಡು ನಿಮಗೆ ಕಾಣಿಸಲ್ಲ, ಲಿಕ್ವಿಡ್ ಇಲ್ಲೆಲ್ಲ ಚೆಲ್ಲೋಗಿದೆ, ಕಾಣಿಸ್ತಿದೆಯಾ? ಕಲ್ಲರು ಬ್ಲೂ ಕಲರ್ ಇದೆ ನೋಡಿ, ಈ ಕಲರ್ ಇದೆ, ಇವಾಗ ಕಾಣಿಸ್ತಾ ಇದೆ. ಆಮೇಲೆ ಅಂದ್ಕೊಂಡೆ ಯಾರೋ ಚೆಲ್ಬಿಟ್ಟಿದ್ದಾರೆ. ನನ್ನ ಪ್ರಕಾರ ಮೋಹನ್ ಮಾಮ ಅಂತೂ ಚೆಲ್ಲಲ್ಲ, ಕೌಶಿ ಏನಕ್ಕೋ ಬಂದು ಇಲ್ಲ ಏನೋ ಏನೋ ಮಾಡೋಕ್ಕೆ ಬಂದಿದ್ದಾನೆ, ಆವಾಗ ಚೆಲ್ಲಿದ್ದಾನೆ ಅಂತ ಆಮೇಲೆ ಗೊತ್ತಾಯಿತು. ಆಮೇಲೆ ಅಲ್ಲಿ ನೋಡಿಬಿಟ್ಟು ಓ ನಾನು ಅಂದ್ಕೊಂಡಿದ್ದು ತಪ್ಪು, ನನಗೆ ನಾನೇ ಅಂದ್ಕೊಬಿಟ್ಟಿದ್ದೆ ಡ್ರೈ ಆಗಿಬಿಟ್ಟಿದೆ ಅದು ಅಂತೇಳಿ. ಆಮೇಲೆ ಗೊತ್ತಾಯಿತು ಡ್ರೈ ಆಗಿಲ್ಲ, ಅದು ಚೆಲ್ಲಿರೋದು ಅಂತೇಳಿ. ಬಿಸಿಲು ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇದು ಬೆಡ್ಶೀಟು ಮೇಲೆ ತೊಗೊಂಡೋಗಿ ಒಣಗಾಕಿದ್ದೆ. 1:30 ಆ ಥರ ಆಗುವಾಗ ಬಿಸಿಲು ಕಡಿಮೆ ಆಗುತ್ತೆ, ಅದಕ್ಕೆ ಇಲ್ಲಿ ತೊಗೊಬಂದು ಹಾಕಿದ್ದೀನಿ. ಇಲ್ಲಿ ಒಂದು 5:30 6 ಗಂಟೆ ತನಕನೂ ಚೆನ್ನಾಗಿ ಬಿಸಿಲು ಬರುತ್ತೆ. ಅಂದರೆ ಡ್ರೈ ಆಗಿದೆ, ಆದರೆ ಚೆನ್ನಾಗಿ ಒಣಗಲಿ ಅಂತೇಳಿ ಅಲ್ಲಿ ಹಾಕಿದ್ದೀನಿ ಅಷ್ಟೆ. ಚಳಿಗೆ ಮನೆಗೆ ತಂದ ತಕ್ಷಣ ಸ್ವಲ್ಪ ಮೆತ್ತಗಾದಂಗೆ ಆಗುತ್ತೆ ಆ ಥರ. ಓಕೆ, ಆ ಥರ ನನಗೆ ನಾನೇ ಕನ್ಫ್ಯೂಸ್ ಮಾಡಿಕೊಂಡು ಆ ಥರ ಮಾಡ್ಕೊಂಡಿದ್ದೀನಿ. ಕೌಶಿ ಬರಲಿ ಸಂಜೆ ಕೇಳ್ತೀನಿ, ನೀನೇನಾದರೂ ಚೆಲ್ಲಿದ್ಯಾ ಅಂತೇಳಿ. ಅವ್ನು ಚೆಲ್ಲಿಲ್ಲ ಅಂದರೆ ಮಾಮ ಚೆಲ್ಲಿದ್ರೆ ಹೇಳ್ಬಿಡ್ತಾರೆ, ಇದೇನೋ ಇಟ್ಟಿದ್ಯಲ್ಲ ಚೆಲ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಅದೇನು ಹೊರ್ಗಡೆಗೆ ಬಿದ್ದಿಲ್ಲ, ಸರಿ ಒಳಗಡೆಗೆ ಬಿದ್ದಿಲ್ಲ, ಹೊರಗಡೆ ಬಿದ್ದೋಗಿದೆ. ಅದು ಹೆಂಗೆ ಚೆಲ್ತು ಅನ್ನೋದೇ ನನಗೆ ಕನ್ಫ್ಯೂಸು. ಕಾಲು ಭಾಗ ಇದೆ ಅಷ್ಟೇ. ನನಗೆ ಇದೇನಪ್ಪ ಪೆಟ್ರೋಲು ಡೀಸೆಲ್ ಎಲ್ಲ ಅದು ಓಪನ್ ಮಾಡಿಟ್ಟರೆ, ಒಂದೊಂದ್ಸರಿ ಬಾಟ್ಲಿಗೆಲ್ಲ ಹಾಕಿಸ್ಕೊಬಂದು ಓಪನ್ ಮಾಡಿಟ್ಟರೆ ಅದು ಡ್ರೈ ಆಗಿ ಹೋಗುತ್ತೆ, ಅಂದರೆ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಅದೇ ಥರನಾ ಅಂತ ಒಂದು ಸ್ವಲ್ಪ ತಲೆಯಲ್ಲಿ ಬಂತಷ್ಟೇ. ಓಕೆ, ನನ್ನ ಗುಮ್ಮಿ ನೋಡಿ ಹಿಂಗೆ ನಿದ್ದೆ ಮಾಡ್ತಿದ್ದಾಳೆ. ಇಷ್ಟೋ ತನಕ ಬಿಸಿಲಲ್ಲಿ ಇದ್ದು ಆ ಬಿಸಿಲು ಸಾಕು ಅನ್ನೋಷ್ಟು ಅಲ್ಲಿರುತ್ತೆ. ಅದಾದಮೇಲೆ ಬಂದು ಹಿಂಗೆ ಮಲಗಿಬಿಡೋದು. ಇನ್ನೊಂದು 5 o'clock ತನಕ ಹಿಂಗೆ ಮಲಗಿರುತ್ತೆ. ಓಕೆ, ಇದು ಸಂಜೆ ಕೌಶಿ ಬಂದಮೇಲೆ ಮತ್ತು ಮೋಹನ್ ಮಾಮ ಎಲ್ಲ ಇದ್ವಿ. ಆವಾಗ ನಾನು ಈ ಥರ ಎಲ್ಲ ಸ್ಟೋರಿ ಹೇಳ್ದೆ, ಈ ಥರ ಎಲ್ಲ ಆಗಿದೆ, ಅಲ್ಲಿ ಈ ಥರ ಬೌಲಿ ಲಿಕ್ವಿಡ್ ಇಟ್ಟಿದ್ದೆ, ಯಾರು ಚೆಲ್ಲಿದ್ದೀರಾ ಏನು ಅಂತ ಕೇಳಿದ್ರೆ ಕೌಶಿ ಹೇಳ್ತಾನೆ ನಾನು ಚೆಲ್ಲಿಲ್ಲ ಅಂತ, ಮೋಹನ್ ಮಾಮ ಹೇಳ್ತಾರೆ ನಾನು ಚೆಲ್ಲಿಲ್ಲ ಅಂತ. ಇವರಿಬ್ಬರು ಚೆಲ್ಲಿಲ್ಲ ಅಂದರೆ ನಾನಂತೂ ಚೆಲ್ಲೇ ಇಲ್ಲ, ನಾನು ಚೆಲ್ಲಿದ್ದಿದ್ರೆ ನನಗೆ ಗೊತ್ತಾಗ್ತಾಯಿತ್ತು. ಆ ಬೌಲು ಸ್ವಲ್ಪನೂ ಕೂಡ ಒಳಗಡೆಗೆ ಸ್ವಲ್ಪ ಲಿಕ್ವಿಡು ಕೂಡ ಚೆಲ್ಲಿಲ್ಲ, ಬರೀ ಹೊರಗಡೆಗಷ್ಟೇ ಚೆಲ್ಲಿರೋದು. ಇಬ್ಬರು ಚೆಲ್ಲಿಲ್ಲ ಅಂತಾರೆ, ನಾನು ಕೂಡ ಚೆಲ್ಲಿಲ್ಲ, ಮತ್ತು ಇನ್ಯಾರು ಚೆಲ್ಲಿದ್ರು ಅಥವಾ ಹೇಗೆ ಚೆಲ್ಲಿದೆಯೋ ಏನೋ ಏನೂ ಗೊತ್ತಾಗ್ತಾನೆ ಇಲ್ಲ. ಆಮೇಲೆ ಸರಿ ಬಿಡಿ, ಯಾರು ಏನಾಗಿದೆ ಏನು ಅಂತ ಗೊತ್ತಿಲ್ಲ, ಲಿಕ್ವಿಡ್ ಒಂದು ಅರ್ಧ ಲಿಕ್ವಿಡ್ ಎಲ್ಲ ಆ ಕಡೆ ಚೆಲ್ಲೋಗಿದೆ ಅಂತ ಹೇಳಿದೆ. ಅದಕ್ಕೆ ನೀನೇನೋ ಮಾಡಿರ್ತೀಯ ಚೆಲ್ಲೋಗಿರುತ್ತೆ, ಹಿಂಗೆ ನಮ್ಮ ಮೇಲೆಲ್ಲ ಹೇಳ್ಬೇಡ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತೇಳಿ ಆ ವಿಷಯನ ಬಿಟ್ಟಾಕ್ಬಿಟ್ಟು, ಹಾಗೆ ಮೋಹನ್ ಮಾಮನ ಆಫೀಸಲ್ಲಿ ಅವ್ರ ಕೊಲೀಗ್ಸು ಫಿಶ್ದು ಏನೋ ಒಂದು ಐಟಮ್ ಎಲ್ಲ ತಂದುಕೊಟ್ಟಿದ್ರು. ಅಂದರೆ ಇದು ಫಿಶ್ ಅಂದರೆ ಒಣ ಫಿಶ್ಶು, ಅಂದರೆ ಒಣ ಮೀನು ಅಂತ ಏನು ಹೇಳ್ತೀವಿ ಅದ್ರದ್ದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನಾವು ತಿಂತಾ ಇರೋದು ಸ್ಮೆಲ್ಲಿಗೆ ನಮ್ಮ ಬೆಕ್ಕು ನಮ್ಮನ್ನ ಬಿಡ್ತಾಯಿಲ್ಲ, ಅದಕ್ಕೆ ಸೌಂಡ್ ಮಾಡ್ತಾಯಿದೆ, ನಮಗೂ ಕೊಡು ಕೊಡು ಅಂತೇಳಿ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay, bye.